ಸಮಾನ ಮನಸ್ಕರ ವೇದಿಕೆ ಇದ್ದಂಗೆ ಅಹಿಂದ ಒಕ್ಕೂಟ ಅಂತ ನಾವೊಂದು ಹೆಸರಿಟ್ಕೊಂಡು ಇವತ್ತು ಏನು RSS, Bajrang Dal, VSP, Janata Dal ಏನಾಗಿದೆ ಅಂದರೆ ಅದು ಅಕ್ರಮ ಸಂಬಂಧ ಮಾಡ್ಕೊಂಡಿದೆ. ಈಗ ಅಕ್ರಮ ಹೆಂಡತಿ ಇದ್ದಂಗೆ ಅಕ್ರಮ ಹೆಂಡತಿ ಇವರಿಬ್ರು ಸೇರ್ಕೊಂಡು ಕಟ್ಕೊಂಡಿರೋ ಹೆಂಡತಿ ಮೇಲೆ ಜಗಳ ಮಾಡ್ತಾ ಇದ್ದಾರೆ. ಹೋಗಿ ಏನು ಮಾಡಿದ್ದಾರೆ ಅಂದರೆ ಅವ್ರ ಕಾರ್ಯಕ್ರಮ ಮಾಡ್ಕೊಳ್ಳಿ, ಯಾರಿಗೂ ಅಭ್ಯಂತರ ಇಲ್ಲ. ನಮ್ಗೆಲ್ರಿಗೂ ಆಂಜನೇಯ ಅಂದರೆ ನಾವು ಹಿಂದೂಗಳೇ, ಎಲ್ಲರೂ ಹಿಂದೂಗಳೇ. ಆದರೆ ನಾವೇನಾದರೂ ಆಂಜನೇಯ ಸ್ವಾಮಿಗೆ ಏನಾದರೂ ತೊಂದರೆ ಮಾಡ್ತೀವಾ? ಯಾವುದೇ ಕಾರಣಕ್ಕೂ ನಾವು ಆ ದೇವರಿಗೆ ತೊಂದರೆ ಮಾಡೋದಿಲ್ಲ. ಆ ಒಂದು ಮೆರವಣಿಗೆ ಹೋಗೋವಾಗ ವಿದ್ಯಾರ್ಥಿಗಳು ಓದುವಂಥ ಶಾಲೆಗೆ ಹೋಗಿ ಇವ್ರು ಕಲ್ಲೊಡಿತಾರೆ ಅಂದರೆ ಏನು ಸಂಸ್ಕೃತಿ ಇಟ್ಕೊಂಡಿದ್ದಾರೆ ಇವರು? ನಾವೆಲ್ಲ ಹಿಂದೂ ಸಂಸ್ಕೃತಿಯವರು ಅಂತ ಹೇಳ್ತಾರೆ. ಈ ಸಂಸ್ಕೃತಿ ಇರೋರು ಯಾರಾದರೂ ದೇವಸ್ಥಾನ ಅನ್ನೋದು ಶಾಲೆನೇ, ಶಾಲೆನೂ ದೇವಸ್ಥಾನನೇ ಅಂತ ದೇವಸ್ಥಾನ ಕಲ್ಲಡ್ದಂತ ಏನು BJP ಗೂಂಡಾಗಳಿದ್ದಾರೆ ಅವ್ರನ್ನ ಕೂಡಲೇ ಬಂಧಿಸಬೇಕು, ಕಾನೂನು ರೀತಿ ಅವ್ರಿಗೆ ಕ್ರಮ ತಗೋಬೇಕು ಅಂತೇಳಿ ನಾನು ಆಗ್ರಹ ಮಾಡ್ತಾ ಇದ್ದೀನಿ. ಹಾಗೆ ಇನ್ನೇನಾದರೂ ಇದೇ ರೀತಿ ಅವ್ರು ಈ ರೀತಿ ಮಾಡ್ಕೊಂಡು ಹೋದ್ರೆ ಇವತ್ತು ಸಾಂಕೇತಿಕವಾಗಿ ಒಂದು ಜಿಲ್ಲಾಧ್ಯಕ್ಷರಿಗೆ ಒಂದು ಮೆಮೊರಂಡವನ್ನು ಕೊಡೋದಕ್ಕೆ ಬಂದಿದ್ದೀವಿ. ಏನಾದರೂ ಹೆಚ್ಚಿನ ಏನಾದ್ರೆ ಉಗ್ರ ಹೋರಾಟ ಮಾಡ್ತೀವಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತೀನಿ.